Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ 7ನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ಗಣಿತ ಭಾಗ 1ರಿಂದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಅಧ್ಯಾಯವನ್ನು ತಿಳ್ಕೊಳ್ತಾ ಇದ್ದೀವಿ. ಸೊ ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಎಲ್ಲಾ ವಿಡಿಯೋಗಳು ಈ ಚಾನೆಲ್ನಲ್ಲಿವೆ. ಅದಲ್ಲದೆ ಪೂರ್ಣಾಂಕಗಳು ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಪಾಠದ ಪ್ರಶ್ನೋತ್ತರಗಳು ಈ ಚಾನೆಲ್ನಲ್ಲಿವೆ. ಅವುಗಳನ್ನು ನೋಡ್ಬೇಕಪ್ಪ ಅಂತಂದ್ರೆ ಕೆಳಗೆ ನೀವು ಹೋಗಿ ಆ ಲಿಂಕ್ಗಳನ್ನ ಚೆಕ್ ಮಾಡಿ ನೀವು ವಿಡಿಯೋವನ್ನ ನೋಡಬಹುದು. ವಿದ್ಯಾರ್ಥಿಗಳು ತಪ್ಪದೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನು ಶೇರ್ ಮಾಡಿ, ಆ ಬೆಲ್ ಐಕನ್ ಅನ್ನು ಒತ್ತಿ. ಬನ್ನಿ, ಇದರ ಈಗ ಮುಂದಿನ ಭಾಗ ನಾವು ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ 2 ಅಂದ್ರೆ ಎರಡನೇ ಮುಖ್ಯ ಪ್ರಶ್ನೆ. ಇದರ ಮೊದಲನೇ ಮುಖ್ಯ ಪ್ರಶ್ನೆ ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಹೋಗಿ ನೋಡ್ಕೋಬಹುದು. ಸೊ ವಿದ್ಯಾರ್ಥಿಗಳು, ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಬಾರಿ ನಾನು ಒಂದ್ ಸೆಂಟೆನ್ಸ್ ಅನ್ನ ರಿಪೀಟ್ ಮಾಡಿದ್ದೆ. ಅದೇನಪ್ಪ ಅಂತಂದ್ರೆ, ಈ ಒಂದು ಅಭ್ಯಾಸ ನೀವು ಈಸಿಯಾಗಿ ತಿಳ್ಕೊಬೇಕಪ್ಪ ಅಂತಂದ್ರೆ ನೀವು ಅಭ್ಯಾಸ 2.4 ಹಾಗೂ 2.5 ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಸೊ ಇವೆರಡೂ ಅಧ್ಯಾಯ ತಿಳ್ಕೊಂಡಿದ್ರೆ ಮಾತ್ರ ಅಭ್ಯಾಸ ನಿಮಗೆ ಈಸಿ ಆಗುವುದು. ಸೊ ಮತ್ತೊಂದು ಬಾರಿ ಹೇಳ್ತೀನಿ, ಅವೆರಡು ನೀವು ಅಧ್ಯಾಯ ಪರ್ಫೆಕ್ಟ್ ಇಲ್ಲಪ್ಪ ಅಂತಂದ್ರೆ ಆ ಎರಡು ಅಭ್ಯಾಸನ ಪರ್ಫೆಕ್ಟ್ ಮಾಡ್ಕೊಳ್ಳಿ, ನಂತರ ಅಭ್ಯಾಸ ಹೇಳೋದು ತುಂಬಾ ಈಸಿ. ಓಕೆ, ಎರಡನೇ ಮುಖ್ಯ ಪ್ರಶ್ನೆ, ಇವುಗಳ ಬೆಲೆ ಕಂಡು ಹಿಡಿಯಿರಿ ಈಕ್ವಲ್ ಟು 4.8. ಹಿಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದ ವಿದ್ಯಾರ್ಥಿಗಳು, ಮೊದಲು ನಾವು ಏನ್ ಮಾಡ್ತೀವಿ, ಈ ಕೊಟ್ಟಂತ ಒಂದು ದಶಮಾಂಶ ಸಂಖ್ಯೆಯನ್ನು ಮೊದಲಿಗೆ ನಾವು ಭಿನ್ನ ರಾಶಿಯಲ್ಲಿ ಬರ್ಕೊಳ್ತೀವಿ. ಸೊ 4.8 48, ಇಲ್ಲಿ ಬಿಂದು ಒಂದು ಅಂಕಿಯ ನಂತರ ಛೇದದಲ್ಲಿ 10 ಅಂತ ಬರಿಬೇಕು, ಯಾಕಂದ್ರೆ ಕೇವಲ ಒಂದು ಅಂಕಿ 1 0, ಭಾಗಾಕಾರ 10, 10ರ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಸೊ 1 ಅಂತ ಬರ್ಕೊಂಡ್ಬಿಡಿ. ಈಕ್ವಲ್ ಟು 48 ಹಾಗೆ ಬರ್ಕೊಳ್ಳಿ, ಅಪಾನ್ 10 ಆಸ್ it is, ಭಾಗಾಕಾರ ಚಿಹ್ನೆಯನ್ನ ಗುಣಾಕಾರ ಮಾಡ್ಕೊಳ್ಳಿ. ಸೊ ಈ 10 ಅಪಾನ್ 1 1 ಅಪಾನ್ 10 ಅಂತ ಬರ್ಕೊಂಡ್ಬಿಡಿ. ಈಕ್ವಲ್ ಟು 48 ಇಂಟು 1 48. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಲಾಗಿದೆ ವಿದ್ಯಾರ್ಥಿಗಳೇ, ಛೇದದಲ್ಲಿ 10, 100, 1000 ಈ ರೀತಿ ಸಂಖ್ಯೆ ಬಂದರೆ ಅವುಗಳನ್ನ ಭಾಗಿಸ್ಕೋಬಾರದು, ಏಕೆಂದರೆ ದಶಮಾಂಶದಲ್ಲಿ ಬರೆಯಲು ನಿಮಗೆ ಈಸಿ ಆಗುವುದು. ಸೊ ಇವುಗಳನ್ನ ಗುಣಾಕಾರ ಮಾಡ್ಕೊಂಡ್ಬಿಡಿ. 10 ಇಂಟು 10 100 ಈಕ್ವಲ್ ಟು, ಇದರ ಅರ್ಥ ಎರಡು ಸೊನ್ನೆಗಳು ಛೇದದಲ್ಲಿದ್ದರೆ ಅಂಶದಲ್ಲಿರುವಂತಹ ಎರಡು ಅಂಕಿಗಳ ನಂತರ ಬಿಂದು ಬರುವುದು. ಸೊ ಅಂಶದಲ್ಲಿರುವಂತಹ ಸಂಖ್ಯೆ 48, 2 0, ಸೊ 2 ಅಂಕಿ ನಂತರ ಬಿಂದು, 1 2 ಬಿಂದು, ನೆಕ್ಸ್ಟ್ ಇಲ್ಲಿ 0. ಸೊ ಇದರ ಅರ್ಥ ಇದರ ಉತ್ತರ 0.48. ಇದನ್ನೇ ವಿದ್ಯಾರ್ಥಿಗಳು ನಾವು ತುಂಬಾ ಈಸಿಯಾಗಿ ಬಿಡಿಸ್ಕೋಬಹುದು. ಯಾವ ರೀತಿ ಇಲ್ಲಿ ನೋಡಿ, ಕೊಟ್ಟಂತ ಒಂದು ಸಮಸ್ಯೆ ಏನು? 4.8 ಭಾಗಾಕಾರ 10. ಇದನ್ನ ಈ ರೀತಿ ಬರ್ಕೊಳ್ಳಿ, 4.8 ಅಪಾನ್ 10. ಸೊ ಛೇದದಲ್ಲಿ 10 ಇದೆ ತಾನೆ, ಇದರರ್ಥ ಅಂಶದಲ್ಲಿ ಬಿಂದು ಇರುವ ಸ್ಥಾನಕ್ಕಿಂತ ಮತ್ತೊಂದು ಸ್ಥಾನ ಮುಂದೆ ಒಂದು ಬಿಂದು ಬರಬೇಕು. ಸೊ ಈಗಾಗಲೇ ಬಿಂದು 8ರ ನಂತರವಿದೆ, ಈಗ ಬಿಂದು ಒಂದು ಅಂಕ ಇರುವುದರಿಂದ ಮತ್ತೊಂದು ಸ್ಥಾನದ ನಂತರ. ಸೊ ಇದರ ಅರ್ಥ 48 ಬಿಂದು ಇಲ್ಲಿ ಇರುವುದು, ಈ 0ಯಿಂದ ಬಿಂದು ಇಲ್ಲಿ ಬರುವುದು 0. ನೋಡಿ ಎಷ್ಟು ಈಸಿಯಾಗಿದೆ, ಎರಡು ಉತ್ತರಗಳು ಒಂದೇ. ನೀವು ಈ ರೀತಿಯಾದ್ರೂ ಬಿಡಿಸ್ಕೊಳ್ಳಿ, ಈ ರೀತಿಯಾದ್ರೂ ಬಿಡಿಸ್ಕೊಳ್ಳಿ, ಯಾವುದೇ ಒಂದು ವಿಧಾನ ಬಿಡಿಸ್ಕೊಂಡ್ರೆ ಇದು ತುಂಬಾ ಈಸಿ. ನಾನೇನ್ ಮಾಡೋಣ ವಿದ್ಯಾರ್ಥಿಗಳು, ಮುಂದಿನ ಸಮಸ್ಯೆಗಳನ್ನ ಇದೇ ಒಂದು ವಿಧಾನದಿಂದ ಬಿಡಿಸ್ಕೊಳ್ಳೋಣ, ಏಕೆಂದ್ರೆ ಫಾಸ್ಟ್ ಆಗಿ ನಿಮಗೆ ಸೊಲ್ಯೂಷನ್ ಸಿಗುವುದು. ಓಕೆ, ಸೊ ಎರಡನೇ ಪ್ರಶ್ನೆ 22.5 ಅಪಾನ್ 10 ಈಕ್ವಲ್ ಟು, ಈಗಾಗಲೇ ಬಿಂದು ಒಂದು ಅಂಕಿಯ ನಂತರ ಛೇದದಲ್ಲಿ 1 0 ಇದೆ, ಇದರ ಅರ್ಥ ಮತ್ತೊಂದು ಅಂಕಿಯ ನಂತರ ಬಿಂದುವನ್ನ ಇಡಬೇಕು ಅಂತಂದ್ರೆ 525ನ್ನ ಬರ್ಕೊಳ್ಳಿ. ಬಿಂದು ಈಗಾಗಲೇ ಇಲ್ಲಿ ಇದೆ, ಇದು 0 ಇರುವುದರಿಂದ ಮತ್ತೊಂದು ಅಂಕಿಯ ನಂತರ ಬಿಂದು. ಸೊ 5.25 ಇದರ ಫೈನಲ್ ಉತ್ತರ. ನೋಡಿ ಎಷ್ಟು ಈಸಿ ಆಗಿದೆ. ಸೊ ಈ ರೀತಿ 10 ನೂರುಗಳು ಬಂದಾಗ ಈ ರೀತಿ ಸುಲಭವಾಗಿ ನಾವುಗಳನ್ನ ಬಿಡಿಸ್ಕೋಬಹುದು. ಮುಂದಿನ ಸಮಸ್ಯೆ ನೋಡ್ಕೊಳ್ಳೋಣ ಬನ್ನಿ. ಈ ಎಲ್ಲಾ ಸಮಸ್ಯೆ ವಿದ್ಯಾರ್ಥಿಗಳಿಗೆ ನಾವು ಅದೇ ರೀತಿ ಅಂದ್ರೆ ಎರಡನೇ ವಿಧಾನದಲ್ಲಿ ಬಿಡಿಸ್ಕೊಳ್ಳೋಣ. ಈಕ್ವಲ್ ಟು 0.7 ಅಪಾನ್ 10. ಸೊ 1 0, ಸೊ ಬಿಂದು ಮತ್ತೊಂದು ಅಂಕಿ ನಂತರ ಈಕ್ವಲ್ ಟು ಈಗಾಗಲೇ 7 ಇದೆ, ಒಂದು ಅಂಕಿ ನಂತರ 0, ಆದ್ರೆ ಇಲ್ಲಿ 1 0 ಇರುವುದರಿಂದ ಮತ್ತೊಂದು ಅಂಕಿ ನಂತರ ಅಂದ್ರೆ 0 ಬರ್ಕೊಳ್ಳಿ, ಬಿಂದು 0. ಸೊ ಇದರ ಫೈನಲ್ ಉತ್ತರ 0.07. ಇನ್ನು ನಾಲ್ಕನೇ ಉತ್ತರ 33.1 ಭಾಗಾಕಾರ 10. ಸೊ ಇದನ್ನ 33.1 ಭಾಗಾಕಾರ 10 ಅಂತ ಬರ್ಕೊಳ್ಳಿ. ಸೊ ಬಿಂದು ಒಂದು ಅಂಕಿ ನಂತರ 0 ಇರುವುದರಿಂದ ಮತ್ತೊಂದು ಅಂಕಿ ನಂತರ, ಸೊ 3.31. ನೋಡಿ ಒಂದು ಅಂಕಿ ನಂತರ ಬಿಂದು ಶಿಫ್ಟ್ ಆಯ್ತಲ್ಲ, ಇಷ್ಟೇ ಮಾಡ್ಬೇಕು ವಿದ್ಯಾರ್ಥಿ. ಇದೇ ಒಂದು ಸಿಂಪಲ್ ಆದಂತ ಟ್ರಿಕ್. ಈಕ್ವಲ್ ಟು 272.23 ಅಪಾನ್ 10 ಈಕ್ವಲ್. ಸೊ ಎರಡು ಅಂಕಿ ನಂತರ ಬಿಂದು ವಿಧಿ ವಿದ್ಯಾರ್ಥಿಗಳು. ಸೊ ಛೇದದಲ್ಲಿ 1 0, ಸೊ ಮತ್ತೆ ಒಂದು ಅಂಕಿ ನಂತರ ಬಿಂದು. ಸೊ 27.223. ನೋಡಿ ಈಗ 3 ಅಂಕಿಗಳ ನಂತರ ಬಿಂದು ಬಂತಲ್ಲ, ಸೊ ಈ ರೀತಿ. ನೆಕ್ಸ್ಟ್ 0.56 ಭಾಗಾಕಾರ 10 ಈಕ್ವಲ್ ಮತ್ತೆ ಒಂದು ಅಂಕಿ ನಂತರ ಅಂದರೆ 5 6 0.0, 3 ಅಂಕಿ ನಂತರ ಬಿಂದು ಬಂತು. ಕೊನೆಯದಾಗಿ ಈ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಮೂರನೇ ಸಮಸ್ಯೆ ಈಕ್ವಲ್ ಟು 3.97 upon 10 equal to. So ಬಿಂದು ಈಗಾಗಲೇ 2 ಅಂಕಿಗಳ ನಂತರ ಮತ್ತೆ 1 ಅಂಕಿ ಮುಂದೆ ಬಿಂದು ಬರಬೇಕು. ಸೊ 397 ಬಿಂದು ಇಲ್ಲಿ 0. ನೋಡಿ ಎಷ್ಟು ಈಸಿ ಆಗಿದೆ. ಸೊ ಇದು ವಿದ್ಯಾರ್ಥಿಗಳೇ ಎರಡನೇ ಮುಖ್ಯ ಪ್ರಶ್ನೆ. ಸೊ ಈ ರೀತಿ ನೀವು 10, 100, 1000ದಿಂದ ಭಾಗಿಸುವಾಗ ಪಾಯಿಂಟ್ ಶಿಫ್ಟ್ ಮಾಡ್ಕೊಳ್ಳೋದನ್ನ ತಿಳ್ಕೊಂಡ್ಬಿಟ್ರೆ ತುಂಬಾ ಈಸಿ. ಇದು ನೀವು ಆಕ್ಚುಲ್ ಭಾಗಾಕಾರ ಮಾಡುವ ಕ್ರಿಯೆಯಿಂದ ನೀವು ಬಹಳಷ್ಟು ಸಮಯವನ್ನು ಉಳಿಸಿಕೊಂಡು ನಿಮ್ಮ ಮುಂದೆ ಬರುವಂತ ನಿಮ್ಮ 8ನೇ ತರಗತಿ ಬರುವಂತ NMMS ಪರೀಕ್ಷೆಯಂತ ಒಳ್ಳೆಯ ಪರೀಕ್ಷೆಗಳನ್ನ ಅಥವಾ ನೀವು ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಈ ರೀತಿ ಟ್ರಿಕ್ಗಳನ್ನ ಬಳಸಿದ್ರೆ ನಿಮಗೆ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಬರುವುದು. ಸೊ ಈ ಅಧ್ಯಾಯವನ್ನ ಪದೇ ಪದೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರೊಂದಿಗೆ ವಿದ್ಯಾರ್ಥಿ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾವು ಮೂರನೇ ಮುಖ್ಯ ಪ್ರಶ್ನೆ ತಿಳ್ಕೊಳ್ಳೋಣ. ಹಿಂದಿನ ಎಲ್ಲಾ ವಿಡಿಯೋಗಳ ಲಿಂಕ್ಗಳು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇವೆ, ಅವುಗಳನ್ನು ನೋಡಿ ನೀವು ತಿಳ್ಕೋಬಹುದು. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.